ದೇವರು ಹೇಗೆ ಕಾರ್ಯ ಮಾಡ್ತಾನೋ ವಾಕ್ಯವು ಕೂಡ ಹಾಗೆ ಕಾರ್ಯ ಮಾಡ್ತೈತೆ. ಹಾಲೆಲೂಯ. ದೇವರ ವಾಕ್ಯಕ್ಕೆ ಸರ್ವ ಅಧಿಕಾರ ಇದೆ. ದೇವರು ನೀತಿ ಉಳ್ಳವನು, ಹಾಗೆ ವಾಕ್ಯವು ಕೂಡ ಏನಾಗಿದೆ? ನೀತಿ ಉಳ್ಳದಾಗಿದೆ. ದೇವರು ಕರುಣೆ ಉಳ್ಳವನು, ವಾಕ್ಯದಲ್ಲಿ ಕೂಡ ಏನಿದೆ ಅಂತೆ? ಕರುಣೆ ಇದೆ ಅಂತೆ. ದೇವರು ಕೃಪೆ ಉಳ್ಳವನು, ವಾಕ್ಯದಲ್ಲಿ ಕೂಡ ಏನಿದೆ ಅಂತೆ? ಕೃಪೆ ಇದೆ ಅಂತೆ. ದೇವರು ಸತ್ಯ, ವಾಕ್ಯವು ಏನಾಗಿದೆ ಅಂತೆ? ಸತ್ಯವಾಗಿದೆ. ದೇವರೇನಾಗಿದೆ? ಜ್ಞಾನವುಳ್ಳವನಾಗಿದ್ದಾನೆ. ವಾಕ್ಯವು ಕೂಡ ಕೇಳುವಾಗ ಜ್ಞಾನವುಳ್ಳ ವಾಕ್ಯವಾಗಿದೆ, ಅದು ನಿಮಗೆ ಜ್ಞಾನವನ್ನು ಕೊಡುವಂಥದ್ದಾಗಿದೆ. ನೋಡ್ರಿ, ಅದಕ್ಕೆ ಬೈಬಲ್ ಹೇಳ್ತಿದೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ಆ ವಾಕ್ಯದಿಂದ ಅಲ್ಲದೆ ಈ ಪ್ರಪಂಚದಲ್ಲಿ ಯಾವುದೊಂದು ಉಂಟಾಗಲಿಲ್ಲ. ಆ ವಾಕ್ಯವು ಏನಾಗಿತ್ತಂತೆ? ದೇವರಾಗಿತ್ತು.
ದೇವರಾಗಿ.
ಆ ವಾಕ್ಯವು ದೇವರಾಗಿದ್ರೆ, ಆ ವಾಕ್ಯ ನಿನ್ನ ಬಳಿಯಲ್ಲಿ ಇದ್ರೆ ಕ್ರಮವಿಲ್ಲದನ್ನ ಅದು ನಿನಗೆ ಕ್ರಮಪಡಿಸ್ತದೆ, ಬರಿದಾಗಿರೋದನ್ನ ಅದು ತುಂಬಿಸ್ತೈತೆ. ಏಮೇ ಇಲ್ಲಿ ಬರ್ತಾ ಇರ್ಬೋದು, ನೀವು ಕೇಳ್ತಾ ಇರ್ಬೋದು, ಬಟ್ ಅದನ್ನು ಹೇಗೆ ಉಪಯೋಗಿಸ್ಬೇಕು, ಅದು ಹೆಂಗೆ ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಬೇಕಂತ ಕೆಲವು ಬಾರಿ ನಮ್ಮನ್ನು ಸೈತಾನ ಕನ್ಫ್ಯೂಷನ್ ಮಾಡ್ತಾ ಇರ್ತಾರೆ. ಅದಕ್ಕೆ ದೇವ್ರು ನಮ್ಗೆ ಹೇಳ್ಕೊಡ್ತಾರೆ ವಾಕ್ಯವನ್ನು ಹೇಗೆ ಯೂಸ್ ಮಾಡಬೇಕು, ಹೆಂಗೆ ವಾಕ್ಯ ನಿಮ್ಮ ಲೈಫಲ್ಲಿ ಕೆಲಸ ಮಾಡ್ತೈತೆ. ಬೇಜಾರಾಗ್ಬಾರ್ದು ಲೈಫಲ್ಲಿ. ಇವತ್ತು ಸೋಲು ಬರ್ತಾ ಇದೆ, ಕರೋನಾ ಬಂದಿದೆ, ಇಲ್ಲ ನಾನು ಹೇಳಲ್ಲ. ಅನೇಕರು ಫೈನಾನ್ಷಿಯಲಿ ಸ್ವಲ್ಪ ಸೋತೋಗಿದ್ದೀರಾ, ಬಿಸ್ನೆಸ್ ಬಿದ್ದೋಗಿದೆ, ಕೆಲವರು ಏನೇನೋ ಆಗೋಗಿದೆ. ಅದರಿಂದ ನೀವು ಸೋತೋಗ್ಬಾರ್ದು. ನೀವು ಹೆಂಗೆ ಮತ್ತೆ ಮೇಲೆ ಬರೋದಂತ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ನಾನು ಹೇಳ್ತೇನೆ, ಲೋಕದಲ್ಲಿ ಇರುವವರಿಗಿಂತ ನಿಮ್ಮಲ್ಲಿರುವವನು ದೊಡ್ಡವನು, ನಿಮ್ಮನ್ನು ರಿಕವರಿ ಮಾಡುವ ದೇವನಾಗಿದ್ದಾನೆ. ನೀವೇನು ಕಳ್ಕೊಂಡಿದ್ರು ಅದನ್ನು ವಾಪಸ್ ಒಂದು ಒಂದೇ ದೇವರು ಮಾಡುವ ದೇವನಾಗಿದ್ದಾನೆ. ಲೋಕದಲ್ಲಿ ನಾನು ಹೇಳ್ಬೋದು, ಬಟ್ ದೇವ್ರ ಮಕ್ಕಳೇ ನೀವು ಸೋತೋಗ್ಬೇಡ್ರಿ. ನಿಮ್ಮಲ್ಲಿ ವಾಕ್ಯ ಇದೆ, you have word of God. ವಾಕ್ಯನ ಉಪಯೋಗಿಸಿ ಕಲ್ತ್ಕೊಳ್ಳಿ. ದೇವರು ಹೆಂಗೆ ಅಳವಡಿಸ್ಕೊಂಡ್ರು ಅದನ್ನ ಅವ್ರ ಲೈಫಲ್ಲಿ ಅದನ್ನ ಮಾತಾಡಿದ್ರು, ಅಲ್ಲಿ ನಡೀತು, ಅದನ್ನ ನಿಮ್ಮ ಲೈಫಲ್ಲಿ ನಡೀತೈತೆ ಅಂತ ನಾನು ಗ್ಯಾರಂಟಿ ಹೇಳ್ತೀನಿ ಇವತ್ತು ಮುಂಜಾನೆ. ಪ್ರವಾದನೆ ನಂಬಕ್ ಹೋಗ್ಬೇಡ. ಪ್ರವಾದನೆ ಒಂದು ಒಟ್ಟು, ಆದ್ರೆ ನಾನು ಹೇಳುವ ವಾಕ್ಯ ಮಾತ್ರ ಸ್ಟ್ರಾಂಗ್. ನಿಮ್ ಕೈಲಿರೋ ವಾಕ್ಯ ಎಷ್ಟು ಮುಖ್ಯ ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೇನೆ. ದೇವ್ರ ವಾಕ್ಯ ಏನಾಗಿದೆ ಅಂದ್ರೆ ಎರಡು ಬಾಯಿ ಅಂತ, ಒಬ್ರು ಮಾತಾಡ್ಬೇಕು, ಮತ್ತೊಬ್ರು ಮಾತಾಡ್ಬೇಕು, ಆಗ ಮಾತ್ರನೇ ಅದು ಕ್ರಿಯೆ ಮಾಡಕ್ ಸಾಧ್ಯ, ಇಲ್ಲಾಂದ್ರೆ ಆಗೋದಿಲ್ಲ. ಈ ಬಾಯಿ ಅದೆಲ್ಲೋಗ್ತದೆ ಅಂದ್ರೆ ಪ್ರಾಣ ಆತ್ಮ. ಈ ಪ್ರಾಣ ಆತ್ಮ ನಿಮ್ಗೆ ಗೊತ್ತು, ನಮ್ಮ ಸ್ಪಿರಿಟ್ ಅಂಡ್ ಸೋಲ್. ನಾನು ಹೇಳ್ತೀನಲ್ಲ, ನಮ್ಮ ಪ್ರಾಣ ಅಂದ್ರೆ ನಮ್ಮ ಮನಸ್ಸು. ಜೋರಾಗಿ ಹೇಳ್ರಿ, ನಮ್ಮ ಮನಸ್ಸು, ನಮ್ಮ ಆಲೋಚನೆ, ಇವೆಲ್ಲವೂ ಪ್ರಾಣದಲ್ಲಿದೆ. ನಮ್ಮ ಆತ್ಮ ಅಂದ್ರೆ ನಮ್ಮ ಒಳಗಿರೋ ಒಂದು ಆಂತರ್ಯದ ಮನುಷ್ಯ, ಸ್ಪಿರಿಟ್. ಇವಾಗ ಸ್ಪಿರಿಟ್ ಸತ್ತಿದ್ದಾನ, ಬದುಕಿದ್ದಾನ? ಬದುಕಿದ್ದಾನೆ. ಈಗ ಏನೋ ಒಂದು ಸಮಸ್ಯೆ ನಿಮಗೆ, ಏನೋ ಒಂದು ದೊಡ್ಡ ಪ್ರಾಬ್ಲಮ್. ಆ ಪ್ರಾಬ್ಲಮ್ ಏನ್ ಮಾಡ್ತಿದ್ದೆ, ನಿಮ್ಮ ಮನಸ್ಸಲ್ಲಿ ಹೋಗಿ, ನಿಮ್ಮ ಮನಸ್ಸಿಂದ ಎಲ್ಲಿ ಎಲ್ಲಿ ಪಾಸ್ ಆಗ್ತದೆ ಅದು ನಿಮ್ಮ ಸ್ಪಿರಿಟ್ಗೆ ಹೋಗಿ, ನಿಮ್ಮ ಸ್ಪಿರಿಟ್ ಅನ್ನು ಹಾಗೆ ಕುಗ್ಗಿಸ್ಬಿಡ್ತೈತೆ. ಇದನ್ನು ಇದು ಅಷ್ಟೇ ಮುಗೀತು ನನ್ನ ಕತೆ, ಇದು ಕತೆ ಮುಗೀತು. ಎಷ್ಟು ಜನಕ್ಕೆ ಆ ಥರ ಫೀಲ್ ಆಗಿದೆ? ನೀವು ಕುಂದೋಗ್ತೀರ ನೋಡಿ, ಇದು ನನ್ನ ಕೈಲಿ ಆಗಲ್ಲ, ಈ ಸಾಲ ಕಟ್ಟಕ್ ಆಗಲ್ಲ, ನನ್ನ ಕೆಲಸ ಹೋಗ್ಬಿಡ್ತು, ಡಾಕ್ಟರ್ ಈ ರಿಪೋರ್ಟ್ ಕೊಟ್ಬಿಟ್ಟಿದ್ದಾರೆ, ಕ್ಯಾನ್ಸರ್ ಅಂತ ಹೇಳ್ಬಿಟ್ಟಿದ್ದಾರೆ. ನೋಡ್ರಿ, ಇವೆರಡು ಕೂಡ ಈ ಮನಸ್ಸು ಮತ್ತು ಈ ಆತ್ಮವನ್ನು ಏನ್ ಮಾಡ್ತದೆ ಅಂದ್ರೆ ಹಾಗೆ ಕುಗ್ಗಿಸ. ಅದಕ್ಕೆ ಪ್ರಾಣ ಆತ್ಮನ ಏನ್ ಮಾಡ್ತದೆ ಅಂದ್ರೆ ಫಸ್ಟ್ ಒಳಗಡೆ ಕೆಲಸ ನಡೆದು ಆಮೇಲೆ ಶರೀರಕ್ಕೆ ಬರೋದು. ಒಳಗಡೆ ನಿನ್ ಕುಗ್ಗೋದಾಗ ಅದು ಶರೀರದಲ್ಲಿ ಬಹಿರಂಗ ಆಗ್ತಿದೆ, ನಿನ್ ನಿನ್ನ ಶರೀರ ಏನಾಗ್ತಿದೆ, ಫುಲ್ ಡಲ್ ಆಗ್ತಿದೆ. ಅದಕ್ಕೆ ಬೈಬಲ್ ಹೇಳ್ತಿದೆ, ಈ ವಾಕ್ಯ ಅನ್ನೋದು ಪ್ರಾಣ ಮತ್ತು ಆತ್ಮದ ಮಧ್ಯದಲ್ಲಿ ಹೋಗ್ತಿದ್ದಂತೆ. ನೋಡ್ರಿ, ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಾಗ ಸಾಲ ಇರ್ಬೋದು, ಕಾಯಿಲೆ ಇರ್ಬೋದು, ಎಲ್ಲಿ ಬರ್ತಿದೆ? ನಿಮ್ಮ ಪ್ರಾಣ. ನಿಮ್ಮ ಪ್ರಾಣದಿಂದ ಎಲ್ಲಿ ಪಾಸ್ ಆಗ್ತಿದೆ? ನಿಮ್ಮ ಸ್ಪಿರಿಟ್ಗೆ. ಆಗ ನಿಮ್ಮ ಸ್ಪಿರಿಟ್ ಏನಾಗ್ತಿದೆ?
ಇಬ್ಬರು ಕೂಡ ಕುಗ್ಗೋಗ್ತೀರಾ. ಆಗ ನಿಮ್ಮ ಬಾಯಿನಲ್ಲಿ ಏನು ಬರ್ತೈತೆ? ಬರೀ ನೆಗೆಟಿವ್ ಬರ್ತೈತೆ. ಅಯ್ಯೋ, ನನ್ನ ಮಕ್ಕಳು ಹೆಂಗೆ ಸಾಕ್ತೇನೋ ಗೊತ್ತಿಲ್ಲ, ಇಲ್ಲಿರೋ ಬದಲು ಸತ್ತೋದ್ರೆ ಚೆನ್ನಾಗಿರ್ತೈತೆ, I don't want to live more, I want to die. ಹಿಂಗೆಲ್ಲ ಮಾತಾಡ್ತಾ ಇರುವಾಗ ಯಾರೋ ಹೇಳ್ತಾರೆ, ಬನ್ನಿ ಚರ್ಚ್ಗೆ ಹೋಗೋಣ. ಚರ್ಚ್ಗೆ ಹೋಗಿ ಇಂಟ್ರೆಸ್ಟ್ ಇರಲ್ಲ ನಿಮಗೆ, ಯಾಕಂದ್ರೆ ಆಲ್ರೆಡಿ ಕುಗ್ಗೋಗ್ಬಿಟ್ಟಿದ್ದೀರಾ. ಹಂಗೂ ಫೋರ್ಸ್ಫುಲ್ ಆಗಿ ನೀವು ಬರ್ತೀರಾ. ಫೋರ್ಸ್ಫುಲ್ ಆಗಿ ಬರುವಾಗ ಇಲ್ಲಿ ನಾನು ಪ್ರಸಂಗ ಮಾಡ್ತೇನೆ, ಇಲ್ಲಿ ದೇವ್ರು ನಿಂತಿರ್ತಾರೆ ಇಟ್ಕೊಳ್ಳಿ. ದೇವ್ರು ಹೇಳ್ತಾರೆ, ನೀನು ಸಾಲ ಕೊಡ್ತೀಯ ಹೊರತು ನೀನು ಸಾಲ ತೆಗೆದುಕೊಳ್ಳುವುದಿಲ್ಲ. ನೀವೆಲ್ಲರಿಗೂ ಮೇಲಿನವರಾಗಿರೋದು ಕೆಳಗರಾಗಿರುವುದಿಲ್ಲ. ನನ್ನ ದೇವರು ಕ್ರಿಸ್ತ ಮುಖಾಂತರ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮೆಲ್ಲ ಕೊರತೆಗಳನ್ನು ನೀಗ್ತೈತೆ ಎಂಬುದಾಗಿ ವಾಕ್ಯವು ಒಳಗೋಗ್ತಿದೆ. ಒಳಗೋಗಿ ಈ ಪ್ರಾಣ, ಈ ಆತ್ಮ ಇವೆರಡು ಕೂಡ ತುಂಬಾ ಟೆನ್ಷನ್ ಇರ್ತದೆ. ಅದರ ಮಧ್ಯದಲ್ಲಿ ವಾಕ್ಯ ನುಗ್ಗುವಾಗ ಪ್ರಾಣವು ಬದುಕ್ತಿದೆ. ನಿಮ್ಮ ಕುಂದಿರುವ ಆ ಒಂದು ಆತ್ಮ ಮತ್ತೆ ಎದ್ದೇಳ್ತಿದೆ ಮೇಲೆ. ಇವತ್ತು ನಾನಾಗ್ಲಿ ನೀವಾಗ್ಲಿ, ನಾನು ಜಸ್ಟ್ ಹಂಗೆ ನನ್ನ ಫ್ಲೆಶ್ಗೆ ಬಂದ್ಬಿಟ್ರೆ ನನ್ನ ಪ್ರಾಣ ನನ್ನ ಆತ್ಮ ಕುಂದೋಗ್ತದೆ. ಯಾಕೆ ಹೇಳಿ? I have four daughters. ಅವ್ರ ಮದುವೆ ಏನು, ಅವ್ರ ಕಾಲೇಜ್ ಏನು, ಅವ್ರ ಇದು. ಆದರೆ ದೇವ್ರ ವಾಕ್ಯ ಮಾತ್ರ ನಮ್ಮ ನಮ್ಮ ಜೊತೆಲಿ ಇದ್ರೆ, ನಿನಗೆ ನಾಲ್ಕು ಜನ ಅಲ್ಲ ನಲ್ವತ್ತು ಜನ ಮಕ್ಕಳಿದ್ರು ಕೂಡ ನಾನು ನಿನ್ನ ನಡೆಸ್ತೇನೆ. ನಿನ್ನ ಗರ್ಭದಿಂದ ಒತ್ತಿದ್ದು ನಾನು, ಮುಪ್ಪಿನ ತನಕ ಕಾಯುವವನು ನಾನು. When you receive word, when you receive word, ನಿಮ್ಮ ಪ್ರಾಣ ನಿಮ್ಮ ಆತ್ಮನ ಮತ್ತೆ ನುಗ್ಗಿ ಅದರ ಆಲೋಚನೆಗಳನ್ನ ಬೇರೆ ಮಾಡ್ತಿದೆ. ಆಗ ನಿನ್ನ ಮನಸ್ಸು ಬೇರೆ ರೀತಿಯಲ್ಲಿ ಆಲೋಚನೆ ಮಾಡ್ತಿದೆ. ನನ್ನ ದೇವರು ಕ್ರಿಸ್ತ ಯೇಸುವಿನ ಮುಖಾಂತರ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ಎಲ್ಲ ಕೊರತೆ ನೀಗಿಸಿದ. ಆಗ ನಿಮ್ಮ ಸ್ಪಿರಿಟು. ಅದಕ್ಕೆ ಆಗಾಗ ದಾವೀದ ಹೇಳ್ತಾನೆ, ನನ್ನ ಮನವೇ ಕರ್ತನನ್ನು ಕೊಂಡಾಡು, ಕರ್ತನು ಮಾಡಿದ ಉಪಕಾರಗಳಲ್ಲಿ ನೀನು ಒಂದನ್ನು ಮರೆಯಬೇಡ. ಓ, ನಿನ್ನೆಲ್ಲ ಪಾಪಗಳನ್ನ ಅವನು ಕ್ಷಮಿಸಿದ್ದಾನೆ. ಓ ಹಾಲೆ.